Blackheads, ಅದು ಎಸ್ಪೆಷಲಿ ಮೂಗ್ ಮೇಲೆ ಇರೋ ಈ ಕಪ್ಪು ಚುಕ್ಕೆಗಳು, ಈ Blackheads ನ ಎಷ್ಟೇ ಟ್ರೈ ಮಾಡಿದ್ರು ರಿಮೂವ್ ಮಾಡೋದಕ್ಕಾಗ್ತಿಲ್ಲ. ಇವತ್ತು ನಾನು ನಿಮ್ಗೆ ಸಿಂಪಲ್ ಆಗಿ 5 ಸ್ಟೆಪ್ಸ್ ಹೇಳ್ತೀನಿ. ಇದನ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ಆಲ್ಮೋಸ್ಟ್ ನೀವು 90 to 95% of blackheads ನ ನೀವು ಪರ್ಮನೆಂಟ್ ಆಗಿ ರಿಮೂವ್ ಮಾಡ್ಬೋದು. ಬನ್ನಿ, ಇಲ್ಲಿ ಡೈರೆಕ್ಟ್ ಆಗಿ ಟಾಪಿಕ್ ಹೋಗಿ ಬರ್ತೀನಿ. ಒಂದು ಬುಕ್ ಪೆನ್ ಇಟ್ಕೊಬಿಡಿ, ಏಂತಕ್ಕಂದ್ರೆ ತುಂಬಾ ಯೂಸ್ಫುಲ್. ಇದು ತಲೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಮರ್ತೋಗ್ಬಿಡ್ತೀವಿ, ಬುಕ್ಕಲ್ಲಿ ಇತ್ತು ಅಂತ ಹೇಳಿದ್ರೆ ಅದನ್ನ ನೋಡ್ಕೊಂಡು ನೀವು ಫಾಲೋ ಮಾಡ್ಕೋಬಹುದು. ಬನ್ನಿ, ಇಲ್ಲಿ ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು ವೈ Blackheads form, ಏಂತಕ್ಕೆ Blackheads ಬರುತ್ತೆ, ಏಂತಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಪ್ರಾಬ್ಲಮ್ ರೂಟ್ ಬಂದ್ಬಿಟ್ಟು ಆಯಿಲ್ ಪ್ಲಸ್ ಡೆಡ್ ಸ್ಕಿನ್, ಅದು ಪೋರ್ಸ್ ನಲ್ಲಿ ಸ್ಟಕ್ ಆಗೋದು. ಎಸ್ಪೆಷಲಿ ಆಯಿಲ್ ಮತ್ತೆ ಡೆಡ್ ಸ್ಕಿನ್ ಅಲ್ಲಿ ಏನಲ್ಲಿ ಪೋರ್ಸ್ ಇರುತ್ತೆ ಅಲ್ಲಿ ಆ ಪೋರ್ಸ್ ಒಳಗಡೆ ಹೋಗ್ಬಿಟ್ಟು ಅಲ್ಲೇ ಸ್ಟಕ್ ಆಗೋಗ್ಬಿಡುತ್ತೆ. ಪೋರ್ಸ್ ಅಂತ ಹೇಳಿದ್ರೆ ಸಣ್ಣ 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 ತೂತ್ ತರ ಕಾಣಿಸುತ್ತೆ, ನೀವು ಝೂಮ್ ಅಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ನೋಡಿ, ಇಲ್ಲಿ ಏರ್ಗೆ ಎಕ್ಸ್ಪೋಸ್ ಆಗಿದ್ದಾಗ ಅದು ಆಕ್ಸಿಡೈಸ್ ಆಗಿ ಬ್ಲ್ಯಾಕ್ ಕಲರ್ ಆಗುತ್ತೆ. ಅದು ಎಸ್ಪೆಷಲಿ ಏನಾಗುತ್ತೆ, ಆಯಿಲ್ ಮತ್ತೆ ಆ ಡೆಡ್ ಸ್ಕಿನ್ ಮೂಗಲ್ಲಿ ಅದೇನ್ ಪೋರ್ಸ್ ಪೋರ್ಸ್ ಚಿಕ್ಕ ಚಿಕ್ಕ ತೂತಿರುತ್ತೆ, ಅಲ್ಲೋಗಿ ಸೇರ್ಕೊಂಡು ಅದು ಗಾಳಿಗೆ ಒಣಗೋಗಿ ಒಣಗೋಗಿ ಅದು Blackheads ತರ ಫಾರ್ಮ್ ಆಗುತ್ತೆ. ಇದನ್ನ ನೀವು ಸಿಂಪಲ್ ಆಗಿ ತಿಳ್ಕೊಬೇಕಾಗಿದೆ ಫಸ್ಟ್. ಅದಾದ್ಮೇಲೆ ನೋಡಿ, ಇಲ್ಲಿ ಸುಮಾರು ಜನ ಅನ್ಕೊಳ್ಳೋದು ಏನು ಅಂತ ಹೇಳಿದ್ರೆ ಅದನ್ನ ಸ್ಕ್ವೀಸ್ ಮಾಡಬೇಕು ಅಂತ. ಏನ್ ಮಾಡ್ತೀರಾ, ಟಕ್ ಅಂತ ಕನ್ನಡಿ ಮುಂದೆ ನಿಂತ್ಕೊಂತೀರಾ, ಹೋಗ್ಬಿಟ್ಟು ಪಟ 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 ಅಂತ ಪ್ರೆಸ್ ಮಾಡ್ತೀರಾ. ಅದನ್ನ ಆ ರೀತಿ ಮಾಡಬಾರ್ದು. ಅದನ್ನ ಆ ರೀತಿ ಮಾಡಿದಾಗ ಇನ್ನೂ ಜಾಸ್ತಿ ಆಗುತ್ತೆ, ಎಸ್ಪೆಷಲಿ Blackheads. ಇದಕ್ಕೆ ಏನ್ ಮಾಡ್ಬೇಕು ನಾವು ಫಸ್ಟ್ ಆಫ್ ಆಲ್ ನೋಡಿ, ಆ ರೀತಿ ಮಾಡ್ತಾ ಮಾಡ್ತಾ ಮೂಗ್ ರೆಡ್ ಆಗ್ಬಿಡೋದು, ಒಂದೊಂದ್ಸಲಿ ಪಿಂಪಲ್ಸ್ ಗಳು ಸ್ಟಾರ್ಟ್ ಆಗ್ಬಿಡೋದು. ಆ ರೀತಿ ದಯವಿಟ್ಟು ಮಾಡಕ್ ಹೋಗ್ಬಿಡಿ, ಎಸ್ಪೆಷಲಿ ಲೇಡೀಸ್ ಆಗಿರ್ಬೋದು, ಮೆನ್ ಆಗಿರ್ಬೋದು. ಇದಕ್ಕೆ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಕ್ಲೀನಿಂಗ್ ಪ್ಲಸ್ ಪ್ರಿವೆನ್ಷನ್. ಫಸ್ಟ್ ಅದನ್ನ ಕ್ಲೀನ್ ಮಾಡ್ಕೋಬೇಕು. ಅದನ್ನ ಅದೇನ್ Blackheads ಇದೆ ಅದನ್ನ ಕ್ಲೀನ್ ಮಾಡ್ಕೊಂಡು ಅದಕ್ಕೆ ಪ್ರಿವೆನ್ಷನ್ ಕೊಡ್ಬೇಕು. ಅದಕ್ಕೆ ಕ್ಯೂರ್ ಆಗುವಂತ ಒಂದು ಪ್ರಿವೆನ್ಷನ್ ನಾವು ಕೊಡ್ಬೇಕಾಗತ್ತೆ. ಅದು ಹೇಗೆ ಅಂತ ಹೇಳಿದ್ರೆ ಫಸ್ಟ್ ಸ್ಟೆಪ್ 1 ಬಂದ್ಬಿಟ್ಟು ಪ್ರಾಪರ್ ಫೇಸ್ ವಾಶ್. ನಾವು ಫೇಸ್ ವಾಶ್ ಮೇಲೆನೆ ಆಲ್ಮೋಸ್ಟ್ ನಿಮ್ಮ 50% ಸ್ಕಿನ್ ಕೇರ್ ರುಟೀನ್ ನಿಂತ್ಕೊಂಡಿರುತ್ತೆ. ಅದು ಎಸ್ಪೆಷಲಿ Blackheads ನ ತೆಗಿಬೇಕು ಅಂತ ಹೇಳಿದ್ರೆ ಮೂಗ್ ಮೇಲಿರುವಂತದ್ದನ್ನ ನೀವು ಪ್ರಾಪರ್ ಫೇಸ್ ವಾಶ್ ನ ಯೂಸ್ ಮಾಡಬೇಕು. ಇಲ್ಲಿ ನಾನು ನಾರ್ಮಲ್ ಸ್ಕಿನ್, ಆಯಿಲಿ ಸ್ಕಿನ್ ಮತ್ತೆ ಡ್ರೈ ಸ್ಕಿನ್ ಮೂರಕ್ಕೂ ಫೇಸ್ ವಾಶ್ ಹೇಳ್ತೀನಿ. ದಯವಿಟ್ಟು ಗಮನ ಇಟ್ಟು ಕೇಳಿ ಇಲ್ಲಿ ಯಾವ ಫೇಸ್ ವಾಶ್ನ ನೀವು ಯೂಸ್ ಮಾಡಬೇಕು ಅಂತ. ಆಯಿಲಿ ಸ್ಕಿನ್ ಬಂದ್ಬಿಟ್ಟು ಸ್ಯಾಲಿಸಿಲಿಕ್ ಆಸಿಡ್. ಸ್ಯಾಲಿಸಿಲಿಕ್ ಆಸಿಡ್ ಅಂತ ಹೇಳಿದ್ರೆ ನೋಡಿ ಇಲ್ಲಿ 0.5 to 1% ಇರಬೇಕು salicylic acid. Especially oily skin ಇರೋರು ಈ ಫೇಸ್ ವಾಶ್ನ ಯೂಸ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾರ್ಮಲ್ ಸ್ಕಿನ್ ಇರೋರು ಜೆಲ್ ಫೇಸ್ ವಾಶ್ ಯೂಸ್ ಮಾಡಬೇಕು. ನಾರ್ಮಲ್ ಸ್ಕಿನ್ ಅಂತ ಹೇಳಿದ್ರೆ ಈ ಕಡೆ ಆಯಿಲ್ ಅಲ್ಲ, ಈ ಕಡೆ ಡ್ರೈ ಅಲ್ಲ, ಕಾಂಬಿನೇಷನ್ ಸ್ಕಿನ್ ತರ ಇರುತ್ತೆ. ಅಂತವ್ರು ಜೆಲ್ ಫೇಸ್ ವಾಶ್ ನ ಯೂಸ್ ಮಾಡಬೇಕು. ನಿಮ್ಗೆ ಸುಮಾರಲ್ಲಿ ಲಿಂಕ್ಗಳು ಕೊಟ್ಟಿರ್ತೀನಿ, ಅಲ್ಲಿ ಇಲ್ಲೇ ಸ್ಕ್ರೀನ್ ಪಕ್ಕದಲ್ಲೇ ಬರ್ದಿರುತ್ತೆ. ಬೇಕು ಅಂದ್ರೆ ಆ ಫೇಸ್ ವಾಶ್ಗಳನ್ನ ನೀವು ಹೋಗಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಬಟ್ ಇಲ್ಲಿ ಯಾವ್ದು ನಾನು ಪ್ರಮೋಷನ್ ಮಾಡ್ತಿಲ್ಲ, ನಿಮ್ಗೆ ಜಸ್ಟ್ ಬೇಕು ಅಂದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ನಾನು ಹೇಳದ್ನಲ್ಲ, ಇಲ್ಲಿ ಜೆಲ್ ಫೇಸ್ ವಾಶ್ ಆಗಿರ್ಬೋದು, ಸ್ಯಾಲಿಸಿಲಿಕ್ ಆಸಿಡ್ ಆಗಿರ್ಬೋದು, ಇದನ್ನೆಲ್ಲ ನೀವು ಯೂಸ್ ಮಾಡ್ಬೋದು.
ಆಮೇಲೆ ಡ್ರೈ ಸ್ಕಿನ್ ಇರೋರಿಗೆ ಹೈಡ್ರೇಟಿಂಗ್ ಫೇಸ್ ವಾಶು. ಸೊ ನಿಮ್ಮ ನಿಮ್ಮ ಸ್ಕಿನ್ ಟೈಪ್ ಪ್ರಕಾರ ನೀವು ಈ ಫೇಸ್ ವಾಶ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಎಸ್ಪೆಷಲಿ ಬ್ಲ್ಯಾಕ್ ಹೆಡ್ಸ್ಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ಲು. ಅದಾದ್ಮೇಲೆ ನೋಡಿ, ಇಲ್ಲಿ ಇಂಪಾರ್ಟೆಂಟ್, ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು wash two times only. ಸುಮಾರು ಜನ ಏನ್ ಮಾಡ್ಬಿಡ್ತೀರಾ ಅಂತ ಹೇಳಿದ್ರೆ ಡೈಲಿ 5-6 ಸಲ ಎಲ್ಲ ಮುಖ ತೊಳೆಯೋರು ಇದ್ದಾರೆ, ಕೆಲವರು 4-5 ಸಲ, 3-3 ಸಲ, ಕೆಲವರು ತೊಳೆಯೋದೇ ಇಲ್ಲ ಮುಖನ. ದಯವಿಟ್ಟು ಅಂತ ತಪ್ಪು ಮಾಡ್ಬಿಡಿ. ಡೈಲಿ 2 ಸಲ ನೀವು ಮುಖ ತೊಳಿಬೇಕು, ಅದು ಎಸ್ಪೆಷಲಿ ಈ ಫೇಸ್ ವಾಶ್ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಟೈಪ್ ಪ್ರಕಾರ. ಅದಾದ್ಮೇಲೆ ಪಾರ್ಟ್ 2 ಬಂದ್ಬಿಟ್ಟು ಸ್ಟೀಮ್ ಪ್ಲಸ್ ರಿಮೂವಲ್ ಟೆಕ್ನಿಕ್. ಆಯ್ತು, ಇವಾಗ ಒಳ್ಳೆ ಫೇಸ್ ವಾಶ್ನ ಯೂಸ್ ಮಾಡಿದ್ವಿ. ನೆಕ್ಸ್ಟ್ ಏನ್ ಮಾಡಬೇಕು ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋದಿಕ್ಕೆ ಅಂತ ಹೇಳಿದ್ರೆ correct way to remove blackheads. ಈ ಬ್ಲ್ಯಾಕ್ ಹೆಡ್ಸ್ನ ಹೆಂಗ್ ರಿಮೂವ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ಸ್ಟೀಮು. ಸ್ಟೀಮ್ ಅಂತ ಹೇಳಿದ್ರೆ ಸ್ಟೀಮು ಯಾವ ರೀತಿ ಅಂತ ಹೇಳಿದ್ರೆ ಇವಾಗ ಕೆಲವ್ರಿಗೆ ಹತ್ರ ಮಿಷಿನ್ ಇರುತ್ತೆ ಸ್ಟೀಮ್ ಮಾಡ್ಕೊಳ್ಳೋದಿಕ್ಕೆ, ನೀವು ಅದ್ರಲ್ಲಿ ಮಾಡ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಸಿಂಪಲ್ ಏನು ಅಂತ ಹೇಳಿದ್ರೆ ಮನೇಲಿ ಇವಾಗ ನೆಗಡಿ ಬಂದಾಗೆಲ್ಲ ನಾವು ಏನಂತಾರೆ ಪಾತ್ರೆಯಲ್ಲಿ ನೀರು ಕಾಯಿಸ್ಬಿಟ್ಟು ಸ್ಟೀಮ್ ತಗೊಂತೀವಲ್ಲ, ಆ ರೀತಿನೂ ನೀವು ಮಾಡ್ಕೋಬಹುದು. ಬಟ್ ತೀರಾ ಹೀಟ್ ಮಾಡ್ಕೋಬೇಡಿ, ಇದನ್ನ ಫೇಸ್ನ ಸ್ವಲ್ಪ ಲೈಟಾಗಿ ಸ್ಟೀಮ್ ತಗೊಂಡು ನೋಡಿ, ಇಲ್ಲಿ ಸ್ಟೀಮ್ ಮಾಡಿದ್ರೆ ಪೋರ್ಸ್ ಓಪನ್ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಸಾಫ್ಟ್ ಆಗುತ್ತೆ. ಅದು ಎಸ್ಪೆಷಲಿ ನೀವು ಸ್ಟೀಮ್ ತಗೊಂಡಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಏನ ಪೋರ್ಸ್ ಅಲ್ಲಿ ಕಚ್ಕೊಂಡಿರುತ್ತೆ ಬ್ಲ್ಯಾಕ್ ಹೆಡ್ಸ್ಗಳು, ಅವೆಲ್ಲ ಸಾಫ್ಟ್ ಆಗಿ ಅದು ಆಚೆ ಕಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಹಿಂಗ ಪಚ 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 ಅಂತ ಪ್ರೆಸ್ ಮಾಡೋ ಬದಲು ಈ ರೀತಿ ಮಾಡಿ ಅದು ತಾನಾಗೆ ತಾನೇ ಆಚೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಇಲ್ಲಿ. ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಸ್ಟೀಮ್ ಮಾಡಿದ್ರೆ, ಸ್ಟೀಮ್ ಮಾಡಿದ ನಂತರ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಳಿದ್ರೆ ಕಮೋಡೋನ್ ರಿಮೂವರ್ ಟೂಲ್ ಅಂತ ಬರುತ್ತೆ. ಒಂದ್ ಚಿಕ್ಕದು ಒಂದು ಪಿನ್ ಇದ್ದಂಗೆ ಇರುತ್ತೆ ಅದು, ಕಮೋಡೋನ್ ರಿಮೂವರ್ ಟೂಲ್ ಅನ್ಬಿಟ್ಟು. ಆ ಟೂಲ್ ನ ನೀವು ನಿಮ್ ಬೇಕಾದ್ರೆ ಅಲ್ಲಿ ಫೋಟೋಸ್ ತೋರಿಸಿ, ನೀವು ಅದನ್ನ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಅದನ್ನ ನಿಮ್ಮ ಮನೆ ಅಕ್ಕಪಕ್ಕದಲ್ಲೇ ಸಿಗುತ್ತೆ, ಅದು 20-30 ರೂಪಾಯಿ ಇರ್ಬೇಕು ಅದನ್ನ. ಅದು ಆ ಟೂಲ್ ತಗೊಂಡು ನೋಡಿ ಇಲ್ಲಿ ಆ ಟೂಲ್ ತಗೊಂಡು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಬ್ಲ್ಯಾಕ್ ಹೆಡ್ ನ ನೀವು ನೀಟಾಗಿ ರಿಮೂವ್ ಮಾಡ್ಬೇಕಾಗತ್ತೆ. ಬಟ್ ನೀವೇನ್ ಮಾಡಬಾರ್ದು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಸ್ಕ್ವೀಸ್ ಮಾಡಬೇಡಿ, ಎಸ್ಪೆಷಲಿ ನೈಲ್ಸ್ ಅಲ್ಲಿ. ನೈಲ್ಸ್ ತಗೊಂಡು ಪಚ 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 ಅಂತ ಪ್ರೆಸ್ ಮಾಡ್ತೀರಲ್ಲ, ಆ ರೀತಿ ಮಾಡಬೇಡಿ. ಆ ಕಮೋಡನ್ ತಗೊಂಡು ನೀವು ನೀಟಾಗಿ ರಿಮೂವ್ ಮಾಡ್ಬೇಕು. ಎಂತಂದ್ರೆ ಅದು ಸಾಫ್ಟ್ ಆಗಿರುತ್ತೆ ಆಲ್ರೆಡಿ. ನೀವು ಏನ ಸ್ಟೀಮ್ ತಗೊಂಡಿರ್ತೀರ, ಸ್ಟೀಮ್ ತಗೊಂಡಿದ್ದಾಗ ನಿಮ್ ಪೋರ್ಸ್ ಇಂದ ಸ್ವಲ್ಪ ಅದು ಆಚೆ ಬಂದು ಎಲ್ಲ ಸಾಫ್ಟ್ ಆಗಿರುತ್ತೆ. ನೀವು ನೀಟಾಗಿ ಅದನ್ನ ರಿಮೂವ್ ಮಾಡ್ಬೋದು ಆ ಟೂಲ್ ಯೂಸ್ ಮಾಡ್ಕೊಂಡು, ಆ ರಿಮೂವರ್ ಟೂಲ್ ಯೂಸ್ ಮಾಡ್ಕೊಂಡು. ಅದು ನೀವು ಏನ್ ಮಾಡ್ಬೇಕು ಅಂದ್ರೆ ಜೆಂಟಲ್ ಆಗಿ ಪ್ರೆಸ್ ಮಾಡ್ಬೇಕು. ಅದನ್ನ ಪ್ರೆಸ್ ಮಾಡ್ತಾ ಇದ್ರೆ ನೀಟಾಗಿ ಬರುತ್ತೆ ಅದು. ಅದು ನೀವು ಬೆರಳು ಮತ್ತೆ ಉಗುರುಗಳನ್ನ ಸೋಕಿಸ್ಬೇಡಿ, ಜಸ್ಟ್ ಅದೊಂದು ಪಿನ್ನನ್ನ ತಗೊಂಡು ನೀವು ನೀಟಾಗಿ ತೆಗಿಬೋದು. ಈ ರೀತಿ ನೀವು ಮಾಡ್ಬೇಕು. ಸ್ಟೀಮು ಮತ್ತೆ ಕಮೋಡೋನ್ ರಿಮೂವರ್ ಟೂಲ್ ಇಂದ ನೀವು ಬ್ಲ್ಯಾಕ್ ಹೆಡ್ಸ್ ನ ರಿಮೂವ್ ಮಾಡಿದ್ರೆ ಅದು ನೀಟಾಗಿ ಆಚೆ ಬರುತ್ತೆ. ಯಾವುದೇ ರೀತಿಯಲ್ಲಿ ಇನ್ಫ್ಲಮೇಷನ್ ಆಗಲ್ಲ, ಊದ್ಕೊಳ್ಳಲ್ಲ, ಉರಿನೂ ಬರಲ್ಲ, ಪಿಂಪಲ್ಸು ಆಗಲ್ಲ. ಈ ಸ್ಟೆಪ್ ನ ಫಾಲೋ ಮಾಡಬೇಕು ನೀವು ಬ್ಲ್ಯಾಕ್ ಹೆಡ್ಸ್ ನ ರಿಮೂವ್ ಮಾಡೋದಕ್ಕೆ. ಆಮೇಲೆ ಪಾರ್ಟ್ 4 ಬಂದ್ಬಿಟ್ಟು ಸ್ಟೆಪ್ 3 ನೋಡಿ ಇಲ್ಲಿ ಸ್ಯಾಲಿಸಿಲಿಕ್ ಆಸಿಡ್ ಯೂಸ್ ಮಾಡಬೇಕು. ಅದು ಎಸ್ಪೆಷಲಿ Blackheads ನ ರಿಮೂವ್ ಮಾಡಬೇಕು ಅಂತ ಹೇಳಿದ್ರೆ ಈ ಸ್ಯಾಲಿಸಿಲಿಕ್ ಆಸಿಡ್ ಒಂಥರ, ಸ್ಯಾಲಿಸಿಲಿಕ್ ಆಸಿಡ್ ಅಂತ ಹೇಳಿದ್ರೆ ನೀವು ಯಾವ್ದು ಆಸಿಡ್ ಅನ್ಕೋಬೇಡಿ, ಸುಮಾರು ಜನಕ್ಕೆ ಪಾಪ ಗೊತ್ತಿರಲ್ಲ, ಎಷ್ಟೊಂದ್ ಜನ ಯೂಸ್ ಮಾಡ್ತಿರ್ತಾರೆ, ಬಟ್ ಗೊತ್ತಿಲ್ದಿರೋರ್ಗೆ ಹೇಳ್ತೀನಿ ಕೇಳಿ. ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ ಅಂತ ಬರುತ್ತೆ, ಆ ತರದ್ ಯೂಸ್ ಮಾಡ್ಬೇಕು. ಅದು ಯಾವ ಪರ್ಸೆಂಟ್ ಯೂಸ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ Blackheads ಪರ್ಮನೆಂಟ್ಲಿ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ salicylic acid is the king. ನೀವು Blackheads ಏನಾದ್ರು ಪರ್ಮನೆಂಟ್ ಆಗಿ ಅದನ್ನ ನೀವು ರಿಮೂವ್ ಮಾಡಬೇಕು, ಅದು ನಿಮ್ಗೆ ಪದೇ ಪದೇ ಬರಬಾರ್ದು ಅಂತ ಹೇಳಿದ್ರೆ ಈ ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ನ ಯೂಸ್ ಮಾಡಬೇಕು. ಎಸ್ಪೆಷಲಿ ಸಿರಮ್ ಪರ್ಸೆಂಟ್ ಎಷ್ಟಿರ್ಬೇಕು ಅಂತ ಹೇಳಿದ್ರೆ 1 to 2% ಮಾತ್ರ ಇರಬೇಕು. ನೀವು ಇದು ಏನಂತಾರೆ ಈ ಸಿರಮ್ನ ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದು 1 ಅಥವಾ 2, ಅದ್ರ ಮೇಲೆ ಜಾಸ್ತಿ ಬೇಡ, ಆಮೇಲೆ ಬೇರೆ ಅದಕ್ಕೆ ತಿರ್ಕೊಂಡ್ರೆ ಕಷ್ಟ ಆಗುತ್ತೆ. ಈ ಸಿರಮ್ನ ನೀವು ಯೂಸ್ ಮಾಡಿದ್ರೆ ನಿಮ್ಮ Blackheads ಪರ್ಮನೆಂಟ್ ಆಗಿ ರಿಮೂವ್ ಆಗೋ ಎಲ್ಲಾ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ ಇಲ್ಲಿ apply only on nose area, especially blackheads ಬಂದ್ಬಿಟ್ಟು ಮೂಗ್ ಮೇಲೆ ಜಾಸ್ತಿ ಇರುತ್ತೆ. ಅದನ್ನ ನೀವು ನೋಸ್ ಏರಿಯಾ ಮೇಲೆ 1 to 2 drops ನೀವು ಯೂಸ್ ಮಾಡ್ಕೊಂಡು ಅದನ್ನ ಅಪ್ಲೈ ಮಾಡ್ಕೋಬೇಕು. 3 times A week, ಅದು ಡೈಲಿ ಯೂಸ್ ಮಾಡಂಗಿಲ್ಲ, 3 ದಿವಸ ಮಾತ್ರ ವಾರದಲ್ಲಿ 3 ದಿವಸ ನೀವು ಈ ಸ್ಯಾಲಿಸಿಲಿಕ್ ಆಸಿಡ್ ಸಿರಮ್ನ 1 to 2% ಇರುವಂತ ಸಿರಮ್ನ ನೀವು ಯೂಸ್ ಮಾಡಬೇಕು ನಿಮ್ಮ Blackheads ನ ರಿಮೂವ್ ಆಗ್ಬೇಕು ಅಂತ ಹೇಳಿದ್ರೆ. ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಒಳಗಡೆ ಹೋಗಿ ಪೋರ್ಸ್ ಒಳಗಡೆ ಹೋಗಿ ನೀಟಾಗಿ Blackheads ಅನ್ನೋದು ಏನಿದೆ ಅದು ರೂಟ್ ಇಂದನೇ ತೆಗಿಯೋದಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತೆ ಪ್ರಿವೆಂಟ್ ಮಾಡೋದಕ್ಕೆ, ಕ್ಯೂರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಸ್ಯಾಲಿಸಿಲಿಕ್ ಆಸಿಡ್. ಇದು ನಿಮ್ಗೆ ಈ ಸ್ಟೆಪ್ ಅರ್ಥ ಆಯ್ತು ಅನ್ಕೊಂತೀನಿ. ಎಸ್ಪೆಷಲಿ ಸ್ಯಾಲಿಸಿಲಿಕ್ ಆಸಿಡ್ ನ ಯಾವ ರೀತಿ ಯೂಸ್ ಮಾಡಬೇಕು ಮತ್ತೆ ಯಾವ್ದು ನೀವು ಯೂಸ್ ಮಾಡಬೇಕು ಅಂತ ನಾನು ಹೇಳಿದಿನಲ್ಲಿ. ನಾನು ಆಲ್ರೆಡಿ ಹೇಳ್ದಂಗೆ ಇಲ್ಲಿ ಕೆಲವೊಂದು ಲಿಂಕ್ಸ್ಗಳಿರುತ್ತೆ, ಬೇಕು ಅಂದ್ರೆ ನೀವು ಎಲ್ಲ ಪರ್ಚೇಸ್ ಮಾಡ್ಕೋಬಹುದು. ಮತ್ತೆ ಸ್ಟೆಪ್ 4 ಬಂದ್ಬಿಟ್ಟು ಕ್ಲೇ ಮಾಸ್ಕ್ ವೀಕ್ಲಿ. ಮತ್ತೆ ವೀಕ್ಲಿ 1 ಅಥವಾ 2 ಸಲ ಕ್ಲೇ ಮಾಸ್ಕ್ ನ ಯೂಸ್ ಮಾಡಬೇಕು. ಅದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಬೆಸ್ಟ್ ಕ್ಲೇ ಮಾಸ್ಕ್ಗಳಂತ ಹೇಳಿದ್ರೆ ಮುಲ್ತಾನಿ ಮಡ್ ಅಂತ ಬರುತ್ತೆ, ಮುಲ್ತಾನಿ ಮಣ್ಣು ಅಂತ ಒಂದು ಕ್ಲೇ ಟೈಪ್ ಬರುತ್ತೆ. ಅದು ಕ್ಲೇ ಆಗದೆ ಮಣ್ಣಿಂದ, ಆ ತರ ಮಣ್ಣದೊಂದು ಕ್ಲೇ ಟೈಪ್ ಬರುತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ಮುಲ್ತಾನಿ ಮಿಟ್ಟಿ, ಇಲ್ಲ ಅಂದ್ರೆ ಚಾರ್ಕೋಲ್ ಮಾಸ್ಕ್, ಅದೆಲ್ಲ ನಿಮ್ಗೆ ಕೆಳಗಡೆ ಹಾಕಿರ್ತೀನಿ, ಬೇಕು ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ಲಿಂಕ್ ಇರ್ತವೆ. ಈ ರೀತಿ ಯಾವ್ದಾದ್ರು ಒಂದು ಮಾಸ್ಕ್ ಅನ್ನ ನೀವು ಯೂಸ್ ಮಾಡ್ಬೇಕು. ಅದು ಎಸ್ಪೆಷಲಿ ಕ್ಲೇ ಬೇಸ್ಡ್ ಮಾಸ್ಕ್ ನ. ಅದು ಮುಲ್ತಾನಿ ಮಿಟ್ಟಿ ಮಾಸ್ಕ್ ಆಗಿದ್ರೆ ಇನ್ನೂ ಒಳ್ಳೇದು. ಅದಿಲ್ಲ ಅಂತ ಹೇಳಿದ್ರೆ ಚಾರ್ಕೋಲ್ ಮಾಸ್ಕ್. ಇದು ವಾರಕ್ಕೆ ಒಂದ್ಸಲಿನೋ ಎರಡು ದಿವಸನೂ ನೀವು ಅದನ್ನ ಮಾಸ್ಕ್ ಟೈಪ್ ಅದನ್ನ ಯೂಸ್ ಮಾಡ್ಬೇಕು. ಅದು ಅಪ್ಲೈ 10 to 12 minutes, ಅದನ್ನ ಒಂದು 10 to 12 minutes ನೀವು ನಿಮ್ಮ ಫೇಸಲ್ಲಿ ಯೂಸ್ ಮಾಡಬೇಕು. ಯೂಸ್ ಮಾಡಿಕೊಂಡು ಆಮೇಲೆ ನೀವು ತೊಳಿಬೇಕಾಗತ್ತೆ. ಇದು ನಿಮ್ಮ Blackheads ನ ಕಂಪ್ಲೀಟ್ ಆಗಿ ರಿಮೂವ್ ಮಾಡ್ಕೊಂಡು ಬರುತ್ತಿದು. ಈ ರೀತಿ ನೀವು ಮಾಡಿದಾಗ ನಿಮ್ಮ Blackheads ಗಳು ಆಯ್ತಾ, ಹಿಂಗ್ ಕಚ್ಕಾ ಪುಚ್ಕಾ ಅಂತೆಲ್ಲ ಪ್ರೆಸ್ ಮಾಡ್ತಿರಲ್ಲ, ಆ ರೀತಿ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ನ್ಯಾಚುರಲ್ ಆಗಿ ಅದು ಆಚೆ ಕಡೆ ಬರೋದಕ್ಕೆ ಸ್ಟಾರ್ಟ್ ಆಗ್ತವೆ. ನೋಡಿ ಇಲ್ಲಿ ಲಾಸ್ಟ್ ಸ್ಟೆಪ್ ಬಂದ್ಬಿಟ್ಟು, ಈ ಸ್ಟೆಪ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ನಿಮ್ಮ Blackheads ಪದೇ ಪದೇ ಬರಬಾರ್ದು ಅಂತ ಹೇಳಿದ್ರೆ ಈ ಸ್ಟೆಪ್ ಅನ್ನ ನೀವು ಮಿಸ್ಸೇ ಮಾಡಬಾರ್ದು.
ಡೈರೆಕ್ಟ್ ಆಗಿ ಹೇಳ್ತಾ ನೀವು ಏನಾದ್ರು ಮಿಸ್ ಮಾಡ್ತಾವ ಅಂತ ಹೇಳಿದ್ರೆ ಈ ನೀವು ಇಷ್ಟೆಲ್ಲ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಅದು ಯಾವ ಸ್ಟೆಪ್ ಅಂತ ಹೇಳಿದ್ರೆ ಮಾಯಿಶ್ಚರೈಸರ್ ಪ್ಲಸ್ ಸನ್ಸ್ಕ್ರೀನ್. ಇಲ್ಲ ಸರ್, ನಾವೆಲ್ಲ ಮಾಡ್ತೀವಿ ಅಂತ ಸುಮಾರು ಜನ ಹೇಳ್ತಾರೆ, ಮಾಡಿದ್ರೆ ತುಂಬಾ ಒಳ್ಳೇದು. ಸುಮಾರು ಜನಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ದಿರೋರ್ಗೂ ಹೇಳ್ತಾ ಇದೀನಿ ಕೇಳಿ. ಇಲ್ಲಿ ಮಾಯಿಶ್ಚರೈಸರ್ ಪ್ಲಸ್ ಸನ್ಸ್ಕ್ರೀನು ನಿಮ್ಮ ಏನಂತಾರೆ Blackheads ಬರ್ದಿರೋದಕ್ಕೆ ಅದು ಇದೊಂಥರ ಏನಂತಾರೆ ಪ್ರೊಟೆಕ್ಷನ್ ತರ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ ಈ ತರ light gel moisturiser ಬರುತ್ತಲ್ಲ, ತುಂಬಾ ಕ್ರೀಮಿ ಕ್ರೀಮಿ ಅಲ್ಲ, ಲೈಟ್ ಆಗಿ ಜೆಲ್ ತರ ಇರೋ ಮಾಯಿಶ್ಚರೈಸರ್, ಅದು ಎಸ್ಪೆಷಲಿ ನಿಮ್ಮ ಬ್ಲ್ಯಾಕ್ ಹೆಡ್ಸ್ಗೆ ಸಿಕ್ಕಾಪಟ್ಟೆ ಒಳ್ಳೇದು ನೋಡಿ ಇಲ್ಲಿ. ಆಮೇಲೆ sunscreen SPF, sunscreen SPF minimum 30 ಇರಬೇಕು. ಏನೋ ಬೇಸಿಗೆ ಬಂತು ಅಂದ್ರೆ ನೀವು 50 SPF use ಮಾಡ್ಬೋದು. ಇವಾಗ ವಿಂಟರ್ ಸೀಸನ್ ಇರೋದ್ರಿಂದ ಒಂದು 30 SPF moisturiser ಆದ್ಮೇಲೆ ಸನ್ಸ್ಕ್ರೀನ್ನ ನೀವು ಕಂಪಲ್ಸರಿ ಬಳಸಬೇಕು. ಅದು ಎಸ್ಪೆಷಲಿ ಆಚೆ ಓಡಾಡೋರು. ಇದನ್ನ ಎವ್ರಿ ಡೇ ಬಳಸಿದಾಗ ನಿಮ್ಮ Blackheads ಬರ್ದಿರೋ ರೀತಿ ಇದು ಪ್ರೊಟೆಕ್ಷನ್ ಮಾಡುತ್ತೆ. ಅದ್ರ ಜೊತೆಗೆ ನೋಡಿ ಇಲ್ಲಿ, this protects from dust oxidisation. ಈ ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಈ Blackheads ಹೆಂಗ್ ಬರಲ್ಲ ಅಂತ ಹೇಳಿದ್ರೆ, ಅದು ನೀವು ಅದೇನ್ ಡಸ್ಟ್ ಬರುತ್ತೆ, ಡಸ್ಟ್ ಬಂದ್ಬಿಟ್ಟು Blackheads ತರ ಫಾರ್ಮ್ ಆಗಿ ಅದು ಅಲ್ಲೇ ಒಣಗೋಗ್ಬಿಟ್ಟಿರುತ್ತಲ್ಲ, ಅದು ಬರ್ದಿರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ಎಸ್ಪೆಷಲಿ ಮಾಯಿಶ್ಚರೈಸರ್ ಆದ್ಮೇಲೆ ಸನ್ಸ್ಕ್ರೀನ್ ಅಪ್ಲೈ ಮಾಡಿದಾಗ ನಿಮ್ಗೆ ಡಸ್ಟು ಅದೆಲ್ಲ ಬಂದು ಕಂಪ್ಲೀಟ್ ಆಗೋದ್ರಿಂದ ಪ್ರೊಟೆಕ್ಟ್ ಮಾಡುತ್ತೆ. ಅವಾಗ ನಿಮ್ಮ Blackheads ಬರೋ ಚಾನ್ಸಸ್ 95% ಏನಂತಾರೆ ಕಡಿಮೆ ಆಗುತ್ತೆ. ಅದು ಬರೋದು ಇಲ್ಲ, 95% ಅಲ್ಲ, ಒಂದು 99% ಅನ್ಕೋಬಹುದು. ಇದು ಕಂಪಲ್ಸರಿ, ಇದು ಪ್ರತಿಯೊಬ್ಬ ಮನುಷ್ಯನು ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ನ ಬಳಸಬೇಕು. ಅವರ ಫೇಸ್ ಅಲ್ಲಿ ಯಾವುದೇ ರೀತಿ Blackheads ಮತ್ತೆ ಯಾಕ್ನಿಗಳೆಲ್ಲ ಬರಬಾರ್ದು ಅಂತ ಹೇಳಿದ್ರೆ. ಇನ್ನು ಲಾಸ್ಟ್ ಬಂದ್ಬಿಟ್ಟು ಸರ್, ಇಷ್ಟೊತ್ತು ಇವಾಗೆಲ್ಲ ಹೇಳೋರಲ್ಲ, ಇದೆಲ್ಲ ಸ್ವಲ್ಪ ಪ್ರಾಡಕ್ಟ್ ಬೆಸ್ಟ್ ಆಗಿತ್ತು, ನಮ್ಮ ಮನೆಯಲ್ಲೇ ಏನಾದರೂ ಮಾಡ್ಕೋಬೋದಾ ರೆಮಿಡೀಸು ಅಂತ ಕೇಳೋರಿಗೆ ನಾನು ಹೇಳ್ತೀನಿ ಕೇಳಿ. ಇಲ್ಲಿ ಸಿಂಪಲ್ ಆಗಿ ಏನು ಅಂತ ಹೇಳಿದ್ರೆ ಚೀಪ್ ಹೋಮ್ ರೆಮಿಡಿ. ಅದು ಯಾವುದು ಅಂತ ಹೇಳಿದ್ರೆ ಹನಿ ಪ್ಲಸ್ ಸಿನ್ನಮಮ್, ಚಕ್ಕೆ ಬರುತ್ತಲ್ಲ ಚಕ್ಕೆ ಪೌಡರು, ಅದು ಹನಿಗೆ ಒಂದು ಸ್ವಲ್ಪ ಒಂದು ಚುಟಿಗೆಯಷ್ಟು ಈ ಚಕ್ಕೆ ಪೌಡರ್ನ ಹಾಕೊಂಡು ಸ್ವಲ್ಪ ಕಲಸಿ ನೀವು ಅದನ್ನ ಮೂಗ್ ಮೇಲೆ ಒಂದು 5ರಿಂದ 8 ನಿಮಿಷ ಬಿಟ್ಬಿಟ್ಟು ಆಮೇಲೆ ಅದನ್ನ ನೀವು ವಾಶ್ ಮಾಡಿದ್ರೆ ಆಯ್ತಾ, ಅದರಲ್ಲೂ ನಿಮ್ಮ Blackheads ಆಲ್ಮೋಸ್ಟ್ ಒಂದು 60 to 70% ಹೋಗುತ್ತೆ ಅಂತ ಏನಂತಾರೆ ಹೇಳ್ಬೋದು. ನಿಮಗೆ ಕಂಪ್ಲೀಟ್ ಆಗಿ ಪ್ರಿವೆನ್ಷನ್ ಆಗಬೇಕು ಅಂತ ಹೇಳಿದ್ರೆ ನಾನು ಇಷ್ಟೊತ್ತು ಏನು ಹೇಳಿದೆ ಆ ಸ್ಟೆಪ್ಸನ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಈ ಸ್ಟೆಪ್ಸನ್ನ ನೀವು ಒಂದು 10ರಿಂದ 15 ದಿವಸ ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿದಾಗ, ಅಟ್ಲೀಸ್ಟ್ ಒಂದು 10 ದಿವಸ ಫಾಲೋ ಮಾಡಿದಾಗ ನಿಮಗೆ ರಿಸಲ್ಟ್ಸ್ ಗ್ಯಾರಂಟಿ ಸಿಗುತ್ತೆ. ನೀವು ಅದನ್ನು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿದಾಗ ನಿಮ್ಮ Blackheads ಅನ್ನು ರಿಮೂವ್ ಆಗುತ್ತೆ. ನೀವು ನಿಮ್ಮ ಫೇಸನ್ನು ಹೈಜಿನ್ ಆಗಿ ಇಟ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಎಸ್ಪೆಷಲಿ ಸ್ಕಿನ್ ಕೇರ್ routine ಅಂತ ಏನಿದೆ, ಈ ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಇವೆಲ್ಲ ರೆಗ್ಯುಲರ್ ಆಗಿ ಅಪ್ಲೈ ಮಾಡ್ತಾ ಇರಿ. ಡಸ್ಟ್ ಗಿಸ್ಟೆಲ್ಲ ಆಚೆ ಕಡೆ ಸಿಕ್ಕಾಪಟ್ಟೆ ಇದೆ, ಅದು ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ. ನೀವು ಇದೇ ರೀತಿ ಆಯ್ತಾ ನಿಮ್ಮ ಸ್ಕಿನ್ ಕೇರ್ routine ಆಗಿರ್ಬೋದು, ಫ್ಯಾಟ್ ಲಾಸ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ಹೆಲ್ದಿ ವಿಡಿಯೋಸ್ ಆಗಿರ್ಬೋದು, ಅದು ನ್ಯಾಚುರಲ್ ಆಗಿ ನಿಮ್ಮ ಏನಂತಾರೆ ಬಾಡಿನ ರಿಸಾಲ್ವ್ ಮಾಡ್ಕೊಳ್ಳೋವಂಥ ವಿಡಿಯೋಸ್ ಆಗಿರ್ಬೋದು, ಇಂಥ ವಿಡಿಯೋಸ್ಗಳೇ ನನ್ನ ಚಾನಲಲ್ಲಿ ಬರೋದು. ನಿಮಗೆ ಇದು ತುಂಬ ಹೆಲ್ಪ್ಫುಲ್ ಅನಿಸ್ತು ಅಂತ ಹೇಳಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ ಸುಮಾರು ಜನಕ್ಕೆ, ಅವ್ರ Blackheads remove ಮಾಡ್ಕೊಳ್ಳಿ. ಇದೇ ರೀತಿ ನನ್ನನ್ನು ಸಪೋರ್ಟ್ ಮಾಡ್ತಾ ಇರಿ. Thank you so much.